Belur taluk Bhovi ಸಮಾಜದವರ ಅನುಕೂಲಕ್ಕಾಗಿ ತಾಲೂಕಿನ ಸೋಂಪುರ ಗ್ರಾಮದ ಸಮೀಪ ಶ್ರೀ ಸಿದ್ದರಾಮೇಶ್ವರ ಭೋವಿ ಸಮುದಾಯ ಭವನ ಕಾಮಗಾರಿಗೆ ಶಾಸಕ ಎಚ್ ಕೆ ಸುರೇಶ್ ಸಮುದಾಯದ ಗಣ್ಯರ ಸಮ್ಮುಖದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ಹಿಂದುಳಿದ ಸಮಾಜವಾದ ಭೋವಿ ಸಮಾಜದ ಅಭಿವೃದ್ಧಿಗೆ ಒತ್ತು ಕೊಡುವ ನಿಟ್ಟಿನಲ್ಲಿ ಶ್ರೀ ಸಿದ್ದರಾಮೇಶ್ವರ ಭೋವಿ ಸಮುದಾಯ ಭವನಕ್ಕೆ ನಿರ್ಮಿಸಲು ಸಮಾಜ ಕಲ್ಯಾಣ ಇಲಾಖೆಯಿಂದ ಕ್ರಮ ಕೈಗೊಳ್ಳಲಾಗುತ್ತಿದೆ. ಭೋವಿ ಸಮುದಾಯಕ್ಕೆ ಒಂದು ಭವನ ಬೇಕೆಂಬ ನಿಟ್ಟಿನಲ್ಲಿ ಮುಖಂಡರು ಮನವಿ ಮಾಡಿದ್ದರು. ಈ ಹಿನ್ನೆಲೆಯಲ್ಲಿ ಜಾಗವನ್ನ ಗುರುತಿಸಿ ಭವನ ನಿರ್ಮಾಣಕ್ಕೆ ಸರ್ಕಾರದಿಂದ ಹಣ ಮಂಜೂರು ಮಾಡಿಸಿ ತಂದು ಒಂದು ಕೋಟಿ ರೂಪಾಯಿ ಅನುದಾನದಲ್ಲಿ ಕೆಲಸ ಮಾಡಿಸಲು ಭೂಮಿ ಪೂಜೆ ನೆರವೇರಿಸಲಾಗುತ್ತಿದೆ. ಗುತ್ತಿಗೆದಾರರು ಇಲ್ಲಿ ಗುಣಮಟ್ಟದ ಕೆಲಸವನ್ನ ಮಾಡಬೇಕು. ಮುಂದಿನ ದಿನಗಳಲ್ಲಿ ಭವನಕ್ಕೆ ಮತ್ತು ಜನಸಾಮಾನ್ಯರಿಗೆ ಅನುಕೂಲವಾಗುವಂತೆ ಮೂಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಾಗುವುದು. ಭೋವಿ ಸಮುದಾಯ ಮೊದಲಿನಿಂದಲೂ ನನ್ನೊಟ್ಟಿಗೆ ಇದ್ದರೂ ಏನನ್ನ ಬೇಡಿಕೆ ಮಾಡಿರಲಿಲ್ಲ. ಮುಂದೆ ಭೋವಿ ಸಮಾಜಕ್ಕೆ ಹೆಚ್ಚಿನ ಕೆಲಸಗಳನ್ನು ಮಾಡಿಸಲಾಗುವುದು ಎಂದರು. ಇನ್ನು ಭೋವಿ ಸಮಾಜದ ಜಿಲ್ಲಾಧ್ಯಕ್ಷ ರಂಗನಾಥ್ ಮಾತನಾಡಿ, ಸಮುದಾಯ ಭವನಕ್ಕೆ ಜಾಗ ಕೊಡುವ ಮೂಲಕ ಸಮಾಜಕ್ಕೆ ಉತ್ತಮ ಕೆಲಸ ಮಾಡಿಕೊಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಬೇಕಾದ ಮೂಲಸೌಕರ್ಯಗಳನ್ನು ಮತ್ತು ಹೆಚ್ಚಿನ ಕೆಲಸಗಳನ್ನು ಮಾಡಿಸಿಕೊಡಲು ಶಾಸಕರು ಮುಂದಾಗಲಿದ್ದಾರೆ ಎಂಬ ಭರವಸೆ ಇದೆ. ನಾವು ಮತ್ತು ಸಮುದಾಯ ಸದಾ ಶಾಸಕರೊಂದಿಗೆ ಇರುತ್ತೇವೆ ಎಂದರು.
ಈ ಭವನ ಪಾಪ ಜಮೀನು ಇದ್ರವರು ಸಹ ಬಂದಿದ್ದಾರೆ, ಅವರ ಅಳಲು ಅವ್ರು ತೋಡ್ಕೊಂಡಿದ್ದಾರೆ. ಅವ್ರಿಗೂ ನ್ಯಾಯ ಒದಗಿಸ್ತಕ್ಕಂಥದ್ದು ನಮ್ಮ ಧರ್ಮ. ಅವರನ್ನು ನ್ಯಾಯ ಕೊಡದಲ್ಲೇ ಇದು ಕೊಡ್ತಕ್ಕಂಥದ್ದಲ್ಲ. ಆದರೆ ಕಾನೂನು ಚೌಕಟ್ಟಲ್ಲಿ ನಾವು ನ್ಯಾಯವನ್ನು ಕೊಡಬೇಕಾಗತ್ತೆ. ಕಾನೂನು ಚೌಕಟ್ಟಲ್ಲಿ ನಮ್ಮ ಅಧಿಕಾರಿಗಳು ಆ ನ್ಯಾಯವನ್ನು ಕೊಡ್ತಾರೆ. ಇವತ್ತು ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ತಹಶೀಲ್ದಾರರು, ನಮ್ಮ ಎ ಡಬಲ್ ಎ ಅವರು, ನಮ್ಮ ಎ ಡಿ ಅವರು ಕೃಷ್ಣೇಗೌಡರು ಮತ್ತು ನಮ್ಮ ಲಿಂಗರಾಜರವರು ಇದನ್ನು ಮುತುವರ್ಜಿನ ವಹಿಸಿ ಇದು ಆಗಲೇಬೇಕು. ಇವತ್ತು ಪೂಜೆ ಸಮಾಜಕ್ಕೆ ನಾವೇನಾದರೂ ಒಂದು ಸಂದೇಶವನ್ನು ಕೊಡಬೇಕು. ಸಮಾಜಕ್ಕೆ ಸಂದೇಶವನ್ನು ಕೊಟ್ಟರೆ ಏನು ಇವತ್ತು ಹೊರಗಡೆ ಹೋಗಿ ಮದುವೆಗಳಿರ್ಬೋದು, ಕಾರ್ಯಕ್ರಮಗಳಿರ್ಬೋದು ಮಾಡ್ತಕ್ಕಂಥದ್ದಕ್ಕೆ ಅವ್ರದ್ದೇ ಆದಂಥ ಭವನವನ್ನು ಇದ್ದರೆ ಎಲ್ಲದಕ್ಕೂ ಸಹ ಉಪಯೋಗ ಆಗ್ತಕ್ಕಂಥ ಕೆಲಸ ಇವತ್ತು ನಾವು ನಿಮ್ಮೆಲ್ಲರ ಏನು ಇಡೀ ತಾಲೂಕಿನಿಂದ ಬಂದಿದ್ದೀರ, ನನಗೆ ಗೊತ್ತಾಗ್ತಾ ಇದೆ, ಎಲ್ಲರ ನಿಮ್ಮ ಆಶೀರ್ವಾದದಿಂದ ಮಾಡ್ತಾ ಇದ್ದೀವಿ. ಯಾಕೆಂದರೆ ನೀವೆಲ್ಲ ನನಗೆ ಓಟ್ ಹಾಕಿದ್ರಿಂದ ಈ ಗಟ್ಟಿ ನಿಲುವನ್ನು ತಗೊಂಡು ಇದನ್ನು ಗುದಿ ಗುದ್ಲಿ ಪೂಜೆ ಮಾಡಲೇಬೇಕು, ಈ ಭವನವನ್ನು ಕಟ್ಟಬೇಕು ಅಂತಕ್ಕಂಥ ಯಾವುದೇ ನಿರ್ದಾಕ್ಷಿಣ್ಯ ಇಲ್ದಂಗೆ ಇವತ್ತು ಕೈ ಹಾಕ್ಲಿಕ್ಕೆ ನೀವು ಸಹ ಸಹಕಾರಿ ತಾನೆ ಕೆಲಸವನ್ನು ಮಾಡೋಣ. ಸಾಮಾಜಿಕವಾಗಿ ನಿಮಗೆ ನ್ಯಾಯವನ್ನು ಕೊಡ್ತಕ್ಕಂಥದ್ದನ್ನು ಮಾಡೋಣ. ಅದರ ಜೊತೆ ಜೊತೆಯಲ್ಲಿ ಏನು ತಮ್ಮದೆಲ್ಲ ನಿರೀಕ್ಷೆ ಇದೆ, ಈ ಸಮಾಜದಲ್ಲಿ ನಮ್ಮ ಕಾರ್ಯಕ್ರಮಗಳು ಈ ರೀತಿ ಇರಬೇಕು, ನಮಗೊಂದು ಭವನ ಬೇಕು, ನಮಗೊಂದು ಇದು ಬೇಕು ಅಂತಕ್ಕಂಥದ್ದು ಬಹು ದಿನದ ತಮ್ಮ ನಿರೀಕ್ಷೆ ಇತ್ತು. ಆ ನಿರೀಕ್ಷೆಗೆ ನಮ್ಮ ರಂಗಣ್ಣ ಹೇಳ್ದಂಗೆ ಸುವರ್ಣಾಕ್ಷರದಲ್ಲಿ ಬರೀತಕ್ಕಂಥ ದಿವಸ ಇದಾಗಿದೆ. ಸಣ್ಣ ಪುಟ್ಟ ಅಡೆತಡೆಗಳು ಬಂದರೂ ಸಹ ಯಾರೂ ಕುಗ್ಗಕ್ಕೆ ಹೋಗ್ಬೇಡಿ.
ನಿಮ್ಮ ಜೊತೆ ನಾವಿರ್ತೀವಿ. ಈ ಭವನವನ್ನು, ಇದು ಸರ್ಕಾರಿ ಭವನ ಅಲ್ಲ, ಸರ್ಕಾರಿ ಅನುದಾನ ಇರ್ಬೋದು. ಇಲ್ಲಿರ್ತಕ್ಕಂಥ ಪ್ರಮುಖರು ನಮ್ಮ ಪರಮೇಶ್ವರನ ಆದಿಯಾಗಿ ಕಟ್ಟಡವನ್ನು ನೋಡ್ತಕ್ಕಂಥದ್ದು, ಕ್ಯೂರಿಂಗಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದರೆ ಕ್ಯೂರಿಂಗ್ನ ನಾವೇ ಸಹ ಮಾಡಬೇಕು. ಇದು ಸರ್ಕಾರಿದು ಬಿಡಪ್ಪ ಏನೋ ಕಟ್ಟೋಗ್ತಾರೆ ಅಂತಕ್ಕಂಥದ್ದು ಹೋಗ್ಬಾರ್ದು. ಜವಾಬ್ದಾರಿ ಯಾರ್ದು? ನಮ್ಮದು. ಇದು ನಮ್ಮ ಮನೆ, ನಮ್ಮ ಸಮಾಜ ಜೊತೆ ನಾವಿರ್ತಕ್ಕಂಥದ್ದನ್ನು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅಂದರೆ ಕಟ್ಟಡವನ್ನು ಮಾಡ್ತಕ್ಕಂಥದ್ದನ್ನು ಮಾಡಬೇಕು. ಇವತ್ತಿಂದಲೇ ಕಾಮಗಾರಿಯನ್ನು ಪ್ರಾರಂಭವನ್ನು ಮಾಡ್ತಾರೆ. ತಾವೂ ಸಹ ಸಹಕಾರವನ್ನು ಕೊಡಬೇಕು.
ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ದಿನ. ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು ಸುರೇಶ್ ಅಣ್ಣವರು, ಸುರೇಶ್ ಅಣ್ಣವರೇ, ಅವ್ರು ಎಲ್ಲಿ ಹೇಗೆ ಏನೇ ಕೆಲಸ ಮಾಡಿದ್ರು ನಾನು ಈ ಬೇಲೂರಿನ ಪ್ರತಿನಿಧಿ, ಎರಡೂವರೆ ಲಕ್ಷ ಜನದ ಪ್ರತಿನಿಧಿ ಅಂತ ಹೇಳ್ತಾರೆ. ಬಿಟ್ರೆ ಯಾರೇ ಬರಲಿ, ಪಾರ್ಟಿ ವೈಸ್ ನಾವು ಯಾವುದೇ ಒಂದು ಪಕ್ಷದವ್ರು ಅಂತ ನೋಡಲ್ಲ, ಪ್ರತಿಯೊಬ್ಬರು ಸಮಸ್ಯೆಗಳನ್ನ ಆಲಿಸ್ತಾ ಕಳಿಸ್ತಾರೆ. ಹಾಗೇನೆ ಭೋವಿ ಸಮಾಜ ಒಂದು ಕಡುಬಡತನದಿಂದ ಇದೆ, ಯಾವಾಗಲೂ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರ್ತಾರೆ. ಅವ್ರಿಗೇನಾದ್ರು ಒಂದು ಒಂದು ಕುಟೀರ ಒಂದು ಇಲ್ಲಿ ಮಾಡ್ಕೊಡೋಣ ಇರ್ಲಿ ಅಂತ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಅವರಿಗೆ ಸಮಾಜದ ಪರವಾಗಿ ನನ್ನ ಹೃದಯಪೂರ್ವಕವಾಗಿ ಎಲ್ಲರ ಪರವಾಗಿ ನನ್ನ ವೈಯಕ್ತಿಕ ವಂದನೆಗಳನ್ನ ಸಲ್ಲಿಸ್ತೀನಿ.
ವರದಿ ಗಣೇಶ್, ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.